ಆ ಒಂದು ಪರಿಸ್ಥಿತಿ ಏನಿದೆ, ಆ ಶವವನ್ನ ನೋಡಿದಾಗ 99% ಜನಗಳಿಗೆ ಅನ್ನಿಸ್ತು ಅದು ಕೊಲೆ ಅಂತ.
ಕೊಲೆ ಅಂತ.
ಇನ್ನುಳಿದ 1% ಜನ ಆತ್ಮಹತ್ಯೆ ಅಂತ ಹೇಳ್ತಾರೆ. ಮತ್ತೆ ಒಂದಷ್ಟು ಊಹಾಪೋಹಗಳನ್ನ ಕೂಡ ಸೃಷ್ಟಿ ಮಾಡ್ತಾರೆ.
ಇಲ್ಲ, ಜನ
ಏನೋ ಒಂದು ನೆಗೆಟಿವ್ ಎನರ್ಜಿ ಇರುತ್ತೆ, ಯಾಕಂದ್ರೆ ಸರಣಿ ಸಾಲಿನಲ್ಲಿ ಕೊಲೆ ಆಗ್ತಾ ಇದೆ, ಏನೋ ಒಂದು ಊಹಾಪೋಹಗಳನ್ನ ಸೃಷ್ಟಿ ಮಾಡಿದ್ರು. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಯಾರು 1% ಜನನು ಆತ್ಮಹತ್ಯೆ ಅಂತ ಯಾರು ಹೇಳಲಿಲ್ಲ. ಆತ್ಮಹತ್ಯೆ ಅಂತ ಈ ಟೀಚರ್ಸೇ ಹೇಳಿದ್ದು. ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ, ನೇಣು ಹಾಕೊಂಡಿದ್ದಾಳೆ ಅಂತ ಇವರೇ ಹೇಳಿದ್ದು. ಇವ್ರು ಹೇಳಿದ್ದು ಹೆಂಗೆ ಅಂದ್ರೆ, ನನ್ನ ಮಗಳು ಸಾವಾಯ್ತು, ನಾವು ಪೋಸ್ಟ್ ಮಾರ್ಟಮ್ ಎಲ್ಲ ಪೋಸ್ಟ್ ಮಾರ್ಟಮ್ಗೆ ಹೋದೋ, ಪೋಸ್ಟ್ ಮಾರ್ಟಮ್ಗೆ ಹೋದವಾಗ ನಾನು ಸೈನ್ ಹಾಕಲ್ಲ ಅಂತ ಹೇಳಿದೆ. ಸೈನ್ ಹಾಕಲ್ಲ ಅಂತ ಹೇಳಿದ ತಕ್ಷಣ 5 ನಿಮಿಷದಲ್ಲಿ ನನ್ನ ಕೈಗೆ 4 ಲಕ್ಷ ಚೆಕ್ ತಂದಿಡ್ತಾರೆ.
ಯಾರು?
ಆಡಳಿತ ಮಂಡಳಿಯವರು, ಮೊರಾರ್ಜಿ ಆಡಳಿತ ಮಂಡಳಿಯರವರು, ಹೆಸರು ಗೊತ್ತಿಲ್ಲ, ಅವ್ರು ಯಾರೋ ಹೊಸಬರಾಗಿ ಬಂದಿದ್ರಂತೆ, ನಾನು ಅವ್ರ ಹೆಸರು ಕೇಳಲಿಲ್ಲ ಅವತ್ತು.
ಹ್ಮ್ ಹ್ಮ್ ಅವ್ರ ಹೆಸರು ಹೇಳ್ಬೋದಾ? ಹ್ಮ್ ಹ್ಮ್
ಯಾಕಂದ್ರೆ ನಾನು ನಂದೇ ಒಂದು ಟೆನ್ಷನ್ ಅಲ್ಲಿದ್ದೆ, ಹಂಗಾಗಿ ನಾನು ಯಾರ ಹೆಸರು ಕೇಳಲಿಲ್ಲ ಅವತ್ತು. ನನ್ನ ಮಾತಾಡೋ ಸ್ಟೇಜಲ್ಲೂ ಇರ್ಲಿಲ್ಲ. ಬೇಡ ಅಂದೆ. ಬೇಡ ಅಂದ್ಮೇಲೆ ಎಲ್ಲ ಆಯ್ತು, ಪೋಸ್ಟ್ ಮಾರ್ಟಮ್ ಮಾಡಿ ಮನೆಗೆ ಬಂದು ಕಾರ್ಯ ಆಯ್ತು. ಒಂದು 5 ನಾವು ತಂದು ಸುಟ್ರ ಮೇಲೆ ಶನಿವಾರ ಸತ್ತಿದ್ದು, ಭಾನುವಾರ ಪೋಸ್ಟ್ ಮಾರ್ಟಮ್ ಮಾಡ್ಕೊಂಡ್ಬಂದು ಸೋಮವಾರ ಸುಟ್ಟಿದ್ ನಾವು.
ಹ್ಮ್
ಅದಾಗಿ ಸುಟ್ಟು 5ನೇ ದಿವಸಕ್ಕೆ ಶಾಸಕರು ಬರ್ತಾರೆ ನಮ್ಮ ಮನೆಗೆ.
ಹ್ಮ್
ಮಗಳು ಸತ್ತು 7 ದಿವಸ.
ಹ್ಮ್ ರಾಜೇಗೌಡ್ರು.
ಹೌದು, ಶಾಸಕರು ಬರ್ತಾರೆ.
ಹ್ಮ್
ಶಾಸಕರು ಬಂದು ಚೆಕ್ ಕೊಡ್ತಾರೆ ನನಗೆ. ಚೆಕ್ ಕೊಟ್ಬಿಟ್ಟು ಚೆಕ್ ಜೊತೆಗೆ ಒಂದು ಲೆಟರ್ ಕೊಡ್ತಾರೆ. ನಾನು ಮೊದಲೇ ಹೇಳಿದ್ದೆ, ಮೊದಲೇನೆ ಅವ್ರು ಚೆಕ್ ಕೊಡ್ಬೇಕಾದ್ರೆ ಹೇಳಿದ್ದೀನಿ, ನನಗೆ ಪರಿಹಾರ ಅಥವಾ ಯಾವುದೇ ಹಣನೂ ಬೇಡ, ನನಗೆ ನ್ಯಾಯ ಬೇಕು.
ಹ್ಮ್ ಹ್ಮ್ ಹ್ಮ್
ನನ್ನ ಮಗಳು 100ಕ್ಕೆ 100 ಸೂಸೈಡ್ ಮಾಡ್ಕೊಂಡಿದ್ದಲ್ಲ, ನನಗೆ ಪಾರದರ್ಶಕವಾದ ತನಿಖೆ ಬೇಕು, ಕೊಲೆಗಾರ ಯಾರು ಅಂತ ಬೇಕು, ದಯವಿಟ್ಟು ಚೆಕ್ ಬೇಡ ಅಂತ ಹೇಳಿದೆ.
ಹ್ಮ್
ಇಲ್ಲ, ಇದು ಇನ್ಸೂರೆನ್ಸ್ ದುಡ್ಡು ತಗೊಳ್ಳೇಬೇಕು, ಅದು ಯಾರ ದುಡ್ಡು ಅಲ್ಲ, ಯಾರ ಕೈಯಿಂದನೂ ಕೂಡ ಅಲ್ಲ, ಸರ್ಕಾರ ದುಡ್ಡು.
ಹ್ಮ್
ಸರ್ ನಂಗೆ ಯಾವುದು ಬೇಡ, ದಯವಿಟ್ಟು ತನಿಖೆ ಮಾಡಿಸಿ ಅಂತ ಕೇಳಿದೆ. ಅವಾಗ ಇಲ್ಲ, ಶಾಸಕರು ನಮ್ಮನೇಲೆ ಹೇಳಿದ್ರು, ನನ್ನ ಮಗಳು ಒಬ್ಳು ತೀರೋಗಿದ್ದಾಳೆ, ನನ್ಗೆ ಆ ನೋವೇನು ಅಂತ ಗೊತ್ತು, ನಾನು ತನಿಖೆ ಮಾಡಿಸ್ತೀನಿ, ನೀವು ತಗೊಳ್ಳಿ ಅಂತ ಹೇಳಿದ್ರು.
ಹ್ಮ್
ಅವಾಗ ನಾನು ಹೇಳ್ದೆ, ಚೆಕ್ ತಗೊಂಡೆ. ಚೆಕ್ ತಗೊಂಡವಾಗ ಲೆಟ್ರ್ ಕೊಟ್ರು ಸೈನ್ ಹಾಕಿ ಅಂತ.
ಹ್ಮ್
ಇಲ್ಲ, ನಾನು ಆವಾಗ ಚೆಕ್ ವಾಪಸ್ ಕೊಟ್ಟೆ. ಅವ್ರು ಸೈನ್ ಹಾಕಿ ಅಂದವಾಗ್ಲೇ ನಾನು ಚೆಕ್ ವಾಪಸ್
ಯಾರು ರಾಜೇಗೌಡ್ರು ಅವರೇ ಕೊಟ್ರ?
ಅಲ್ಲ, ಚೆಕ್ ಕೊಟ್ಟಿದ್ರು ರಾಜೇಗೌಡ್ರೆ, ಬಟ್ ಲೆಟ್ರು ಪ್ರಿನ್ಸಿಪಾಲ್ ತಂದಿದ್ದು, ಮೊರಾರ್ಜಿ ದೇಸಾಯಿ.
ಹಾ, ಲೆಟರ್ ಯಾರು ಕೊಟ್ರು? ಇಬ್ರು ಒಟ್ಟಿಗೆ ಬಂದಿದ್ರ? ಹ್ಮ್ ಹ್ಮ್
ಹೌದೌದು, ಒಟ್ಟಿಗೆ ಬಂದಿದ್ದಾರೆ. ಒಟ್ಟಿಗೆ ಬಂದಿದ್ದಾರೆ ಅಂದ್ರೆ ಅಲ್ಲಿಂದ ಒಟ್ಟಿಗೆ ಬಂದಿದ್ದಾರೆ.
ಹ್ಮ್
ಇಲ್ಲಿ ನಮ್ಮ ಮನೆಗೆ ಬರ್ತಾ ಇವ್ರು ಒಂಚೂರು ಹಿಂದೆ ಮುಂದೆ ಬಂದಿದ್ರು.
ಹ್ಮ್ ಹ್ಮ್
ಅವರು ಆಯ್ತು ಲೆಟರ್ ತಗೊಂಡು ಓದ್ಬೇಕಾಗಿತ್ತು ಅವರು.
ಹ್ಮ್
ಆ ಲೆಟರ್ ಅಲ್ಲಿ murarji desai school headline ಇತ್ತು.
ಹ್ಮ್
ಅದಾದ್ರ ಮೇಲೆ ಹೆಡ್ಲೈನ್ ಏನ್ ಹಾಕಿದ್ದಾರೆ, ಶಮಿತಾ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುತ್ತಾಳೆ ಅಂತ ಬರ್ದಿದ್ದಾರೆ.
ಹ್ಮ್
ಅಂದ್ರೆ ಇನ್ನೂ ಎನ್ಕ್ವೈರಿ ಆಗಿಲ್ಲ, ಏನೂ ಆಗಿಲ್ಲ, ಎನ್ಕ್ವೈರಿಗೆ ಸ್ಟಾರ್ಟೇ ಆಗಿಲ್ಲ ಇನ್ನು. ಆಗ್ಲೇ ಇವ್ರು ಜಸ್ಟಿಸ್ ಕೊಡ್ತಾರೆ ಅಂದ್ರೆ ನಾನು ಆ ಲೆಟರ್ ತಗೊಂಡು ಚೆಕ್ ತಗೊಂಡು ಸೈನ್ ಹಾಕಿದಿದ್ರೆ ನಾನು ಇವತ್ತು ಬಾಯಿ ಮುಚ್ಕೊಂಡಿರ್ಬೇಕಾಗಿತ್ತು.
ಹ್ಮ್ ಹೌದು. ಹ್ಮ್.
ಯಾಕೆಂದ್ರೆ ನಾನು ಒಪ್ಕೊಂಡಂಗೆ ಅದಕ್ಕೆ ಸೈನ್ ಹಾಕಿದ್ರೆ ಹೌದು ನನ್ನ ಮಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ ಒಪ್ಕೊಂಡಂಗೆ. ಆ ತರ ಇವರು ಜಡ್ಜ್ಮೆಂಟೇ ತಗೊಂಬಂದಿದ್ದಾರೆ. ಅಂದ್ರೆ ಅವ್ರ ಮೈಂಡ್ ಸೆಟ್ ಹೆಂಗಿದೆ ಅಂದ್ರೆ ಇಲ್ಲಿಗೆ ಮುಚ್ಚಿಬಿಡೋಣ, ಮುಚ್ಚೋ ಎಲ್ಲಾ ಇದು ಇತ್ತು.
ಆ ಸಂದರ್ಭದಲ್ಲಿ ಶಾಸಕರು ಏನು ಮಾತಾಡ್ಲಿಲ್ವಾ?
ಆ ಶಾಸಕರು ಆ ಟೈಮಲ್ಲಿ ಏನ್ ಹೇಳಿದ್ರು, ಏ ಯಾರ್ರೀ ಅದು ಈ ತರ ಬರ್ಕೊಂಡ್ ಬಂದಿದ್ದು, ಅರ್ಧ ಹಾಕ್ರಿ ಅದನ್ನ, ಅರ್ಧ ಹಾಕಿದ್ರು.
ಯಾವಾಗ ನೀವು ವಾಯ್ಸ್ ರೈಸ್ ಮಾಡಿದ್ರ ಮೇಲೆ, ಅದಕ್ಕೂ ಮುಂಚೆ ಏನು ಮಾತಾಡಿಲ್ಲ.
ನಾವು ಹೌದು ಹೌದು ಹೇಳಿದ್ರ ಮೇಲೆ ಇಲ್ಲ ಇಲ್ಲ ಓದಕ್ಕೆ ಅವಾಗ ನನ್ನ ತಮ್ಮ ಹೇಳ್ದ, ಇದಕ್ ಸೈನ್ ಹಾಕಿ ಅಂದವಾಗ ನಾನಿಲ್ಲ ಬೇಡ ಅಂತ ಚೆಕ್ ವಾಪಸ್ ಕೊಡಕ್ ಹೋದೆ.
ಹ್ಮ್
ಅವಾಗ ನನ್ನ ತಮ್ಮ ಹೇಳ್ದ ಅದನ್ನ ಓದಿ ಅಂದ.
ಹ್ಮ್
ಓದಿ ಅಂದವಾಗ ಸಾರ್ವಜನಿಕವಾಗಿ ಓದಿದ್ದು, ಸರ್ ಸುಮಾರು ಜನ ಇದ್ರಲ್ಲಿ ಅವಾಗ ಓದಿದ್ದು.
ಹ್ಮ್
ಅವಾಗ ಈ ತರ ಶಮಿತಾ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುತ್ತಾಳೆ ಅಂತ ಬರ್ದಿದೆ.
ಹ್ಮ್
ಯಾವ ಆಧಾರದ ಮೇಲೆ ಬರ್ಕೊಂಡ್ ಬರ್ತಾರೆ ಇವ್ರು ಅಂದ್ರೆ, ಇವರೆಲ್ಲ ಮುಚ್ಚಾಕೋಕೆ ಎಲ್ಲ ಪ್ಲಾನ್ ಮಾಡ್ಕೊಂಡು ತಾಂಬಂದು ಕೊಟ್ಟು ಸೈನ್ ಹಾಕ್ಸ್ಕೊಂಡು ಅಮೂಲ್ಯಂದು ಇದೇ ಮಾಡಿರೋದು.
ಹ್ಮ್ ಹ್ಮ್
2 ವರ್ಷ ಆಯ್ತು ಅವಳದ್ದು, 2 ವರ್ಷ, ಇವತ್ತು 3 ಅಲ್ವಾ ಡೇಟು, 2 ವರ್ಷ 3 ದಿವಸ ಆಯ್ತು, 4 ದಿವಸ ಆಯ್ತು ಆ ಇವಳು ಅಮೂಲ್ಯ ಸತ್ತು.
ಹ್ಮ್
ಅದ್ರದ್ದು ಎನ್ಕ್ವೈರಿ ಅದೇ ಇದ್ರದ್ದು ಬಾಯಲ್ಲಿ ಹೇಳಿದ್ದಾರೆ, ಅವಳೇ ನೇಣು ಹಾಕೊಂಡಿದ್ದು ಅಂತ ಹೇಳಿದ್ದಾರೆ ಬಿಟ್ರೆ ಇದುವರೆಗೂ ಆ ಸ್ಟೇಟ್ಮೆಂಟ್ ಲೆಟರ್ ಕೊಟ್ಟಿಲ್ಲ ಇವರು, ಲೆಟರ್ ಕೊಡ್ಲಿಲ್ಲ.
ಹ್ಮ್
ಈಗ ಒಂದು ಏನೇ ಆದ್ರೂ ಒಂದು ಜಡ್ಜ್ಮೆಂಟ್ ಇದು ಕೊಡ್ಬೇಕು ಅವರಿಗೆ, ಏನೂ ಕೊಡ್ಲಿಲ್ಲ. ನಾನು ಈಗ ನಿನ್ನೆ ಬರ್ತಾನು ಕೇಳ್ದೆ ಏನಾದ್ರು ಕೊಟ್ಟಿದಾರಾ ಅಂತ, ಇಲ್ಲ ಏನು ಕೊಡ್ಲಿಲ್ಲ ನಮ್ಗೆ, ಅವಳೇ ನೇಣು ಹಾಕೊಂಡಿದ್ದು ಅಂತ ಹೇಳಿದ್ರು. ಆಮೇಲೆ ಅವಳ ಒಂಥರ ಆಡ್ತಿದ್ಲು, ದೇವ್ರು ಬಂದಂಗ ಆಡ್ತಿದ್ಲು, ಹಂಗೆಲ್ಲ ಹೇಳಿ ಇದ್ ಮಾಡಿದ್ದಾರೆ.
ಹ್ಮ್. ನಿಜನಾ ಅದು? ಆತರ ಹೇಳ್ಕೊಳ್ಳಾಗಿತ್ತು?
ಏನು ಇಲ್ಲ, ಅವ್ರ ಅಪ್ಪ ಅಮ್ಮ ಹೇಳ್ತಾರೆ ಯಾವತ್ತು ಅವರು, ನಾನು ಅಲ್ಲೇ ಅಕ್ಕಪಕ್ಕ ಅವರು ಅಕ್ಕಪಕ್ಕ ಎಲ್ಲ ಕೇಳಿದೀನಿ, ಅಲ್ಲೂ ಹೇಳ್ತಾರೆ ಯಾವತ್ತು ಆತರ ನಡ್ಕೊಂಡ್ಲೇ ಇಲ್ಲ.
ಹ್ಮ್
ಮತ್ತೆ ಫ್ರೆಂಡ್ಸ್ ಮಕ್ಳು ಯಾರು ಸ್ಟೇಟ್ಮೆಂಟ್ ಕೊಡ್ಲಿಲ್ಲ ಎಲ್ಲೂ,
ಹ್ಮ್
ಈ ತರ ಆಡ್ತಿದ್ಲು, ಹಂಗ್ ಮಾಡ್ತಿದ್ಲು, ಹಿಂಗ್ ಮಾಡ್ತಿದ್ಲು ಅಂತ ಮಕ್ಳು ಎಲ್ಲೂ ಹೇಳಿಲ್ಲ. ಯಾಕಂದ್ರೆ ನನ್ ಮಗಳು ಅದೇ ರೂಮಲ್ಲಿ ಇದ್ಲು, ನನ್ ಮಗಳೇ ಇದ್ದಾಳೆ ಇದ್ಲು ಸಾಕ್ಷಿ, ನನ್ನ ಹತ್ರನೇ ಹೇಳಿದಾಳೆ.
ಹ್ಮ್ ಹ್ಮ್
ಏನೂ ಇರ್ಲಿಲ್ಲ ಪಾಪ, ಬಾರಿ ಬ್ರಿಲಿಯಂಟ್ ಹುಡ್ಗಿ, ಎಲ್ಲದ್ರಲ್ಲೂ A+ ತೆಗಿತಾ ಇದ್ಲು. ಹೆಂಗ್ ಸಾಧ್ಯ ಅವೆಲ್ಲ?
ಹೆಂಗ್ ಸಾಧ್ಯ? A+ ತೆಗೋ ಹುಡುಗಿ ಮಾನಸಿಕವಾಗಿರ್ತಾಳೆ ಅಂತ ಹೆಂಗ್ ಸಾಧ್ಯ? ಇದೆಲ್ಲ ಇವರು ಒಂದ್ ಕಟ್ಟುಕತೆ. ಈಗ ಎಲ್ಲಿ ಇದೆ ನ್ಯಾಯ? ನ್ಯಾಯ ಎಲ್ಲಿ ಕೊಡ್ತಾರೆ? ಯಾವುದೇ ಅಧಿಕಾರಿಗಳು ಕರೆಕ್ಟ್ ಆಗಿ ಇದೇ ತರ ಆಗಿದೆ, ಆ ತರ ಆಗಿದೆ, ನಾವು ಈ ತರ ಇನ್ವೆಸ್ಟಿಗೇಷನ್ ಮಾಡಿದೀವಿ, ಸ್ಪಷ್ಟವಾಗಿ ಯಾರು ಹೇಳ್ತಾ ಇಲ್ಲ. ಕೇಳ್ದವಾಗ ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ, ನಮ್ಗೆ ಹೆದರ್ಸ್ತಾರೆ, ನಮ್ಗೆ ಹೆದರ್ಸ್ತಾರೆ. ನಾವು ಹೆದರ್ಸ್ಬೇಕಾಗಿರೋದು, ನಾವು ಅವ್ರಿಗೆ ಸಂಬಳ ಕೊಡ್ತಾ ಇರೋದು. ಸಾರ್ವಜನಿಕರು ಟ್ಯಾಕ್ಸ್ ಕಟ್ಟಿದ್ರೇನೆ ಅವ್ರಿಗೆ ಸಂಬಳ, ಸಾರ್ವಜನಿಕರ ಸೇವೆಗೆ ಅವ್ರು ಇರೋದು. ಬಟ್ ಅವ್ರು ನಮಗೆ ಹೆದರ್ಸ್ತಾರೆ. ಇದುವರೆಗೂ ಈ ತರ ಆಗಿದೆ, ಈ ತರ ಇದೆ, ಈ ತರ ನೋಡೋಣ ಮಾಡೋಣ ಏನು ಮಾತೇ ಇಲ್ಲ. ಯಾವ್ದೋ ಇಲಿನೋ ಹೆಗ್ಣನೋ ನಾಯಿ ಬೆಕ್ಕು ಸತ್ತೋದ್ರೆ ನಾವ್ ಹೆಂಗೆ ಮುಚ್ಚಿ ಇದ್ ಮಾಡ್ತೀವಲ್ವಾ, ಆ ರೀತಿಲಿ ಶಾಸಕರು ನಡ್ಕೊಂತ ಇದ್ದಾರೆ. ಶಾಸಕರ ಹತ್ರ
ಯಾವುದೇ ಒಂದು ಕೊಲೆ ಆಗ್ಲಿ ಅಥವಾ ಇನ್ನೇನೇ ಆಗ್ಲಿ ರಾಜಕೀಯ ವ್ಯಕ್ತಿಗಳು ಎಂಟ್ರಿ ಆದ್ರು ಅಂತಂದ್ರೆ ಅಲ್ಲಿ ಖಂಡಿತವಾಗ್ಲೂ ನ್ಯಾಯ ಸಿಗಲ್ಲ. ಇಲ್ಲಿ ನಿಮ್ಮ ಮಗಳ ವಿಚಾರದಲ್ಲಿ ರಾಜಕೀಯದವರು ಎಂಟ್ರಿ ಆಗಿದ್ದಾರೆ, ಅದಕ್ಕೋಸ್ಕರ ಡಿಲೇ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆಯಾ?
ರಾಜಕೀಯ ಯಾವುದೇ ವಿಷಯದಲ್ಲಾಗ್ಲಿ, ರಾಜಕೀಯ ಮಾಡ್ಲಿ, ದೊಡ್ಡವ್ರ ವಿಷಯದಲ್ಲಿ ಮಾಡ್ಲಿ, ಬೇರೆ ಯಾವ ವಿಷಯದಲ್ಲಿ ಬೇಕಾದ್ರೆ ಮಾಡ್ಲಿ, ಸಾವಿನ ವಿಷಯದಲ್ಲಿ ಯಾರ ಮನೆದಾಗ್ಲಿ ಯಾವ ವ್ಯಕ್ತಿದೇ ಆಗ್ಲಿ, ಎಲ್ರ ಮನೆಯಲ್ಲೂ ಸಾವು ಬರುತ್ತೆ, ಅದ್ರಲ್ಲಿ ರಾಜಕೀಯ ಮಾಡಬಾರ್ದು. ಮಕ್ಕಳ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಯಾರದೇ ಮಕ್ಕಳಾಗ್ಲಿ, ಯಾರದೇ ಮಕ್ಕಳೇ ಆಗ್ಲಿ, ಅವ್ರು ದೊಡ್ಡವರಾಗ್ಲಿ ಸಣ್ಣವರಾಗ್ಲಿ, ಯಾರ ಮಕ್ಕಳೇ ಆಗ್ಲಿ ರಾಜಕೀಯ ಮಾಡಬಾರ್ದು. ಸಾವಿನಲ್ಲಿ ರಾಜಕೀಯ ಮಾಡಬಾರ್ದು, ಮಕ್ಕಳಲ್ಲಿ ರಾಜಕೀಯ ಮಾಡಬಾರ್ದು, ಸ್ಕೂಲಲ್ಲಿ ರಾಜಕೀಯ ಮಾಡಬಾರ್ದು. ಸ್ಕೂಲು, ಹಾಸ್ಪಿಟ್ಲು ಇಲ್ಲೆಲ್ಲ ರಾಜಕೀಯ ಮಾಡಬಾರ್ದು. ಅವೆಲ್ಲ ದೇವಸ್ಥಾನ, ಆ ಮಕ್ಕಳು ದೇವ್ರುಗಳೇ. ಈಗ ನನ್ ಮಕ್ಳು ಮಾತ್ರ ಅಲ್ಲ, ನನ್ ಮಕ್ಳು ಮಾತ್ರ ನನ್ ಮಕ್ಳು ಅನ್ಕೊಂಬಾರ್ದು ನಾವು. ಎಲ್ಲಾ ಮಕ್ಳು ಮಕ್ಳೇ, ಎಲ್ಲ ನನ್ ಮಕ್ಳಿದ್ದಂಗೆನೆ ಅನ್ಕೋಬೇಕು. ಬಿಟ್ರೆ ಇವ್ರು ಆತರ ಎಲ್ಲ ಇದು ಅಲ್ಲಿ ರಾಜಕೀಯ, ಅಲ್ಲಿ ಪಾಠ ಮಾಡೋರಲ್ಲಿ ರಾಜಕೀಯ, ಯಾರಿಗೋ ಏನೋ ಹುಷಾರಿಲ್ದಿದ್ದಾವಾಗ ರಾಜಕೀಯ, ಏನೋ ಒಂದು ಆದವಾಗ ರಾಜಕೀಯ, ಸತ್ತಾಗ್ಲೂ ರಾಜಕೀಯ ಮಾಡ್ತಿದ್ದಾರೆ. ನಮ್ಗೆ ಅನ್ಸ್ತಾ ಇದೆ ಅದು ರಾಜಕೀಯ ಮಾಡ್ತಿದ್ದಾರೆ ಅಂತ. ಈಗ ಒಬ್ಬ ಮನುಷ್ಯ ಎಲ್ರು ಅವ್ನ್ ಏನೇ ವೃತ್ತಿ ಮಾಡ್ಲಿ ಏನೇ ಮಾಡ್ಲಿ, ಅವನಿಗೊಂದ್ ಪಕ್ಷ ಇಷ್ಟ ಇರುತ್ತೆ, ಅವನಿಗೊಂದ್ ವ್ಯಕ್ತಿ ಇಷ್ಟ ಇರುತ್ತೆ, ಅವ್ನ್ ಯಾವ್ದ್ರಲ್ಲಾದ್ರೂ ಒಂದ್ರಲ್ಲಿ ಇರ್ಲೇಬೇಕು. ಯಾರೇ ಆಗ್ಲಿ ಅವ್ರು ಇವ್ರು ಅನ್ನೋ ಪ್ರಶ್ನೆನೇ ಬರಲ್ಲ ಅಲ್ಲಿ. ಅವ್ರು ಅವ್ನ್ ಪರ್ಸನಲ್ ಅದು. ಅವನ್ಗೊಂದ್ ಒಬ್ನಿಗೆ ಕಾಂಗ್ರೆಸ್, ಬಿಜೆಪಿನೋ, JDS, another ಯಾವುದೇ ಪಕ್ಷ ಆಗಿರ್ಬೋದು, ಅವನು ಯಾರೋ ಒಬ್ಬ ಮನುಷ್ಯಂಗೆ ಇಷ್ಟ ಇರ್ಲೇಬೇಕದು, ಇದ್ದೇ ಇರುತ್ತೆ. ಆ ವಿಷಯದಲ್ಲಿ ಯಾರೋ ಮಕ್ಳು ಸತ್ತವಾಗ್ಲೋ ದೊಡ್ಡವ್ರು ಸತ್ತವಾಗ್ಲೋ ರಾಜಕೀಯ ಮಾಡ್ಬಾರ್ದು, ಅದು ಭಾರಿ ತಪ್ಪು. ನಾನು ಅದು ಶಾಸಕರ ಹತ್ರ ಕಾಲಕ್ಕೆ ಬಿದ್ದು ಮನವಿ ಮಾಡ್ಕೊಂಡಿದ್ದೀನಿ, ನ್ಯಾಯ ಕೊಡಿಸ್ತಾರೆ ಅಂತ ನಂಬ್ಕೊಂಡಿದ್ದೆ. ಬಟ್ ಇದುವರೆಗೂ ಅವರು ಆ ನ್ಯಾಯ ಕೊಡ್ಸೋ ದಾರಿ ನನಗೆ ಕಾಣ್ತಾನೆ ಇಲ್ಲ. ಇಷ್ಟು ಸೂಕ್ಷ್ಮವಾದ ಇದನ್ನ ಎಷ್ಟು ಫಾಸ್ಟ್ ಆಗಿ ಮಾಡ್ಬೇಕಿತ್ತು ಅಂದ್ರೆ, ನಮ್ಮ ಸಚಿವರು ಭಾರಿ ಇದ್ರಲ್ಲಿ ಮುತುವರ್ಜಿ ವಹಿಸಿ ಅದಕ್ಕೆ ಇಮಿಡಿಯೇಟ್ಲಿ ಆಗ್ಬೇಕು ಅಂತ ಒಂದು ಪೊಲೀಸ್ ಅಧಿಕಾರಿಗಳಿಗೆ ಹೇಳಿದಿದ್ರೆ ಇಷ್ಟೊತ್ತಿನೊಳಗೆ ರಿಪೋರ್ಟ್ ಎಲ್ಲ ಫುಲ್ ತನಿಖೆನೆ ಕಂಪ್ಲೀಟ್ ಆಗ್ತಿತ್ತು.
ಇಂಥ ಬೇಜವಾಬ್ದಾರಿತನದ ಆಡಳಿತವನ್ನ ಯಾರು ಕೂಡ ಪ್ರಶ್ನೆ ಮಾಡಿಲ್ವಾ?
ಬೇಲಿನೇ ಎದ್ದು ಹೊಲ ಮೇಯೊತ್ತಿಗೆ ಏನ್ ಮಾಡಕ್ಕಾಗತ್ತೆ? ಬೇಲಿನೇ ಎದ್ದು ಹೊಲ ಮೇಯೊತ್ತಿಗೆ ಏನ್ ಮಾಡಕ್ ಸಾಧ್ಯ? ನಮ್ಮ ಆಡಳಿತ ವ್ಯವಸ್ಥೆ ಎಲ್ಲರಲ್ಲೂ ಎಲ್ಲದರಲ್ಲೂ ಇದೇ ತರ ಇದೆ, ಇದೇ ತರ ಇದೆ. ಹಂಗಾಗಿ ಪ್ರಶ್ನೆ ಮಾಡ್ಬೇಕಷ್ಟೇ ನಾವು. ಈ ನಾಯಿ ಬೊಗಳುತ್ತಲ್ಲ, ಆ ತರ ಬೊಗಳುತ್ತಿರ್ಬೇಕಷ್ಟೇ ಬಿಟ್ರೆ ಕಾರ್ಯರೂಪಕ್ಕೆ ಬರಲ್ಲ. ಕಾರ್ಯರೂಪಕ್ಕೆ ಬರ್ಬೇಕು ಅಂದ್ರೆ ಅದು ಬೇರೆ ವಿಧಾನ. ಅದು ಜನ ರುಚಿ ಕೇಳ್ಬೇಕು ಯಾವತ್ತು. ಅವ್ರು ಎದ್ದವಾಗ್ಲೇ ಜನ ಎಲ್ರು ಪ್ರಶ್ನೆ ಯಾವತ್ತು ಮಾಡ್ತಾರೋ ಅವತ್ತು ನಮ್ಮ ಎಲ್ಲಾ ವ್ಯವಸ್ಥೆಗಳು ಸರಿ ಆಗುತ್ತೆ. ಈಗೆಲ್ಲ ಅವನು ಹೊಡಿತಿದ್ದಾನೆ ನನ್ಗಲ್ವಲ್ಲ, ಆ ತರ ಜನ ಮೆಂಟಾಲಿಟಿ ಇರೋದು. ಅವನ್ ಮನೆಗ್ ಬೆಂಕಿ ಬಿದ್ದಿದೆ, ನಮ್ಮನೆಗಲ್ವಲ್ಲ, ಈ ತರ ಇದ್ರಲ್ಲಿದ್ದಾರೆ. ಪಕ್ಕದ ಮನೆಗೆ ಅವನ ಬಂದು ಹೊಡಿತಿದ್ರೆ ಅವನ್ಗಲ್ವಾ ಹೊಡೆಯೋದು, ಬಿಡು ನಮ್ಗಲ್ವಲ್ಲ, ಆ ತರ ಯೋಚನೆ ಮಾಡ್ತಾರೆ. ಅವ್ರ ಮನೆಗೆ ಬಂದವನ್ ನಾಳೆ ನಮ್ಮನೆಗೂ ಬರ್ತಾನೆ ಅಂತ ಜನಗಳಿಗೆ ಅರ್ಥ ಆಗಲ್ಲ. ಜನ ಯಾವತ್ತು ಎಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡಿ ಪ್ರಶ್ನೆ ಮಾಡ್ತಾರೋ ಅವತ್ತು ಇದಕ್ಕೆಲ್ಲದಕ್ಕೂ ಮುಕ್ತಿ ಸಿಗ್ಬೋದು ಅನ್ಕೊಂಡಿದೀನಿ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಇದೆಲ್ಲ ಬಗೆಹರಿಯದ ಸಮಸ್ಯೆ, ಬಗೆಹರಿಯದ ಸಮಸ್ಯೆ.
ಕೊನೆಯದಾಗಿ ಮಗಳ ಸಾವಿನ ಬಗ್ಗೆ ಏನ್ ಹೇಳ್ತೀರಾ?
ಈ ಹೋರಾಟ ಇನ್ನೂ ಮುಗೀಲಿಲ್ಲ. ನನ್ನ ಮಗಳು ನಾನು ಏನ್ ಮಾಡಿದ್ರು, ಏನೇ ಹೋರಾಟ ಮಾಡಿದ್ರು, ನನ್ನ ಪ್ರಾಣ ತ್ಯಾಗ ಮಾಡಿದ್ರು ನನ್ನ ಮಗಳು ಬರಲ್ಲ. ಆದ್ರೆ ನನ್ನ ಉದ್ದೇಶ ಈ ತರ ಇನ್ನೊಂದ್ ಮಕ್ಳಿಗೆ ಯಾರಿಗೂ ಬರಬಾರ್ದು, ಇನ್ನೊಂದ್ ತಂದೆ ತಾಯಿ ನನ್ನ ಜಾಗಕ್ಕೆ ಬರಬಾರ್ದು. ಯಾಕಂದ್ರೆ ಅದು ಈ ಚಾಕು ಹಾಕಿದ ತರ, ಚಾಕು ಹಾಕಿದ್ರೆ ಮೇಲ್ಗಡೆ ಗಾಯ ಬಾಡೋಗಿದೆ, ಒಳಗಡೆ ಚಾಕು ಇನ್ನೂ ಹಂಗೆ ಇದೆ, ಅದು ಒಳಗಡೆ ಚುಚ್ತಾನೆ ಇದೆ, ಒಳಗಿಂದ ಒಳಗೆ ಅದು ಚುಚ್ತಾನೆ ಇದೆ. ಆ ನೋವು ಸಾಯಲ್ಲರಿಗೂ ಯಾವತ್ತೂ ತಪ್ಪಿಲ್ಲ, ತಪ್ಪದೂ ಇಲ್ಲ. ಅದು ಏನೇ ಆದ್ರೂನು ತಪ್ಪಲ್ಲ. ಎಷ್ಟೇ ಶ್ರೀಮಂತಿಗೆ ಬರ್ಬೋದು ಅಥವಾ ಏನ್ ಬೇಕಾದ್ರೂ ಆಗ್ಬೋದು, ಎಷ್ಟು ಸುಖದಲ್ಲಿದ್ರು ಆ ನೋವು ಪುತ್ರ ಶೋಕ ನಿರಂತರ. ದಯವಿಟ್ಟು ನಾನು ಶಾಸಕರ ಹತ್ರ ಕೇಳ್ಕೊಳ್ಳೋದು, ನನ್ನ ಮಗಳಿಗೆ ಒಳ್ಳೆ ನ್ಯಾಯ ಕೊಡಿಸ್ತೀರಾ ಅಂತ, ಮತ್ತೆ ಕೊಡ್ಸಿ ಅಂತ, ಮತ್ತೆ ಅಮೂಲ್ಯ ಮತ್ತು ಧನ್ಯ ಅವೆರಡು ಮಕ್ಕಳಿಗೂ ತೀರಾ ಬಡವರು ಅವರು, ಅವರಿಗೂ ಅದಕ್ಕೆ ಆ ಮಕ್ಳಿಗೆ ಏನ್ ಸೇರ್ಬೇಕು ಅದನ್ನ ಸೇರಿಸಿ ಆ ಮಕ್ಳ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ದಯವಿಟ್ಟು ಕೇಳ್ಕೊಂತೀನಿ.